Hello friends, welcome back to K two M English YouTube channel. Last ವಿಡಿಯೋದಲ್ಲಿ ನಾವು ಅಕ್ಷರಾಭ್ಯಾಸ ಮೂರನ್ನು ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಅಕ್ಷರಾಭ್ಯಾಸ ನಾಲ್ಕನ್ನು ನೋಡೋಣ. ಅಕ್ಷರಾಭ್ಯಾಸ ನೀವು ಮೂರು, ಒಂದರಿಂದ ಮೂರು ಅಥವಾ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡ್ಕೊಂಡಿದ್ರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಅಕ್ಷರಾಭ್ಯಾಸ ನಾಲ್ಕು, ಇದರಲ್ಲಿ ಬರುವ ಅಕ್ಷರಗಳು ಯಾವುವು ಅಂತ ನೋಡೋಣ. ಲ, ಇ, ಉ ಮತ್ತು ಕ. ಓಕೆ, ಈ ನಾಲ್ಕು ಅಕ್ಷರಗಳು ಅಕ್ಷರ ಅಕ್ಷರಾಭ್ಯಾಸ ನಾಲ್ಕರಲ್ಲಿ ಬರ್ತವೆ. ಸೊ ಹಾಗಾದರೆ ಅಭ್ಯಾಸ ಅ ನೋಡೋಣ. ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಓಕೆ, ಇದು ಲ, ಯಾವ ಅಕ್ಷರ ಇದು? ಲ. ಇ, ಇ ಈಚಲ, ಇ ಈಚಲ. ಉ, ಉ ಊಟ, ಉ ಊಟ. ಕ, ಕ ಕಡಗ, ಕ ಕಡಗ. ಓಕೆ, ಈಗ ಈ ನಾಲ್ಕು ಅಕ್ಷರಗಳನ್ನು ಹೇಗೆ ಬರೆಯೋದು ಅಂತ ನೋಡೋಣ. ನೋಡಿ, ಇಲ್ಲಿ ಆ ಕೊಟ್ಟಿರುವ ಅಕ್ಷರಗಳನ್ನು ದುಂಡಾಗಿ ನಕಲು ಮಾಡಿಸಿ ಅಂತ ಇದೆ. ಓಕೆ, ಲ, ಲ, ಲ ಲಾಡು, ಲ ಲಂಗ, ಲ ಲತೆ, ಲ ಲಡ್ಡು. ಓಕೆ, ನಾವು ಅ ಬರಿತೀವಲ್ಲ ಅದೇ ಥರ ಬರುತ್ತೆ, ಬಟ್ ಇಲ್ಲಿ ಒಳಗಡೆ ಈ ಥರ ನಾವು ಬರೋದಿಲ್ಲ, ಇಷ್ಟೇ ಬರುತ್ತೆ. ಓಕೆ, ಈ ಈ ಅಕ್ಷರ ಫಸ್ಟಿಗೆ ಒಂದು ಸರ್ಕಲ್ ಮಾಡಬೇಕು, ಆಮೇಲೆ ಈ ಥರ. ಓಕೆ, ಈ ಈ ಈಚಲ, ಈ ಈಚಲ, ಈ ಈಚಲ, ಈ ಈಶ್ವರ, ಈ ಈಜು. ಈದಿಂದ ಈಜು, ಈದಿಂದ ಈಶ್ವರ. ಓಕೆ, ನೆಕ್ಸ್ಟ್ ಇದು ಊ, ಊ ಊಟ, ಊ ಊಟ, ಊ ಊದು, ಊ ಊದು. ಊದಿಂದ ಊರು, ಊದಿಂದ ಊರು. ಓಕೆ, ನೆಕ್ಸ್ಟ್ ಅಕ್ಷರ ಕ. ಕದಿಂದ ಕಮಲ, ಕದಿಂದ ಕಡಗ, ಕದಿಂದ ಕರಡಿ. ಕ ಕಮಲ, ಕ ಕರಡಿ, ಕ ಕನ್ನಡಿ, ಕ ಕನ್ನಡ. ಓಕೆ, ಇವಾಗ ನಾವು ಇದನ್ನು ಹೇಗೆ ಬರೆಯೋದು ಅಂತ ಪ್ರಾಕ್ಟೀಸ್ ಮಾಡೋಣ. ಓಕೆ, ದುಂಡಾಗಿ ನಕಲು ಮಾಡಿ. ಈ ಅಭ್ಯಾಸ ಅಕ್ಷರಗಳನ್ನು ದುಂಡಾಗಿ ನಕಲು ಮಾಡಿಸಿ ಅಂತ ಇದೆ. ಓಕೆ, ಇದನ್ನು ನಾವು ಕಾಪಿ ಮಾಡಬೇಕು. ಲ ಲ ಲ ಇ ಈ ಈ ಉ ಉ ಉ ಇದು ಕ ಕ ಕ. ಓಕೆ, ಈಗ ಈ ಅಭ್ಯಾಸ ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಓಕೆ, ಲವ ಲವ ಅಗಲ ಕಲರವ ಲಕಲಕ ಈಗ ಈ ರ ಈಚಲ ಊಟ ಊನ ಕದ ಕರ ಕದನ ಕರಗ ಕಟಕ ಕರಟ. ಓಕೆ, ನೆಕ್ಸ್ಟ್ ಉ ಅಭ್ಯಾಸ. ಕೆಳಗಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಮತ್ತು ಬರೆಯಿಸಿ ಅಂತ ಇದೆ. ಓಕೆ, ಇಲ್ಲಿ ಇದನ್ನು ನಾವು ಕಾಪಿ ಮಾಡಬೇಕು. ಅಗಲ. ಓಕೆ, ಅ ಗ ಲ ಅಗಲ. ಅಗಲ. ಈರ ಈ ರ ಈ ರ ಈ ರ ಈ ರ. ಇದು ಊಟ.
ಊಟ, ಊಟ, ಕಮಲ, ಕಮಲ, ಕಮಲ. ಓಕೆ, ನೆಕ್ಸ್ಟ್ ಅಭ್ಯಾಸ ಊ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಸೇರಿಸಿ, ಹೇಳಿಸಿ ಮತ್ತು ಬರೆಯಿಸಿ ಅಂತ ಇದೆ. ಇಲ್ಲಿ ಒಂದು ಶಬ್ದ, ಒಂದು ಅಕ್ಷರ ಬಿಟ್ಟಿದ್ದಾರೆ, ಇಲ್ಲಿ ನಾವು ಅದನ್ನು ಬರಿಬೇಕು. ಇಲ್ಲಿ ಲ, ಲ ವ ಲವ, ಇಲ್ಲಿ ಕ, ಕರ, ಇಲ್ಲಿ ಕಮಲ, ಲಕ ಲಕ. ಓಕೆ, ಈಗ, ಊಟ. ಓಕೆ, ಊಟ, ಕದನ, ಇದು ಕ. ಓಕೆ, ಕದನ. ರು ಅಭ್ಯಾಸ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಆವರಣದಲ್ಲಿ ಕೊಡಲಾಗಿದೆ. ಸೂಕ್ತ ಅಕ್ಷರವನ್ನು ಗುರುತಿಸಿ, ಹೇಳಿಸಿ ಮತ್ತು ಬರೆಯಿರಿ ಅಂತ ಇದೆ. ಓಕೆ, ಇಲ್ಲಿ ಕ ದ ಕ ಕದ. ಓಕೆ, ಕದ. ಈಗ, ಈ, ಈಗ. ಕಟಕ, ಕ ಕಟಕ. ಓಕೆ, ಸಾರಿ, ಇಲ್ಲಿ ಕ ಬರಿಬೇಕು, ಇಲ್ಲಿ ಕರಟ. ಓಕೆ, ಕರಟ. ನೋಡಿ ಇಲ್ಲಿ ನೆಕ್ಸ್ಟ್ ಅಭ್ಯಾಸ ಎ, ಚಿತ್ರ ಪೂರ್ಣ ಮಾಡಿ ಬಣ್ಣ ಹಚ್ಚಲು ತಿಳಿಸಿ ಅಂತ ಇದೆ. ನೋಡಿ ಇಲ್ಲಿ ಈ ಥರ ಇದು ಡಾಟ್ಸ್ ಇದಾವಲ್ಲ, ಈ ಥರ ಎಲ್ಲ ಡಾಟ್ಸ್ನ ಈ ಥರ ಟ್ರೇಸ್ ಮಾಡ್ತಾ ಹೋದರೆ ನಮಗೆ ಯಾವ ಚಿತ್ರ ಸಿಗುತ್ತೆ? ಎಲಿಫೆಂಟ್, ಆನೆಯ ಒಂದು ಚಿತ್ರ ಸಿಗುತ್ತೆ. ಅದಕ್ಕೆ ಈ ಥರ ಟ್ರೇಸ್ ಮಾಡಿ ಕಲರಿಂಗನ್ನು ಮಾಡಬೇಕು. ಓಕೆ, ಕಲರಿಂಗ್ ನಿಮಗೆಲ್ಲ ತುಂಬ ಇಷ್ಟ ಅಲ್ಲ? ಸೊ ಹಾಗಾದರೆ ನೀವು ನಿಮಗೆ ಆನೆಯ ಬಣ್ಣ ಯಾವುದು? ಕಂದು ಬಣ್ಣ. ಓಕೆ, ಕಂದು ಬಣ್ಣ ಸ್ವಲ್ಪ ಅದು ಬ್ರೌನಿಷ್ ಬರುತ್ತೆ. ಓಕೆ, ಅದರಿಂದ ನೀವು ಇದನ್ನು ಕಲರಿಂಗನ್ನು ಮಾಡಬೇಕು. ಓಕೆ, ಇಲ್ಲಿಗೆ ನಮ್ಮ ಅಭ್ಯಾಸ ಅಕ್ಷರಾಭ್ಯಾಸ ನಾಲ್ಕು ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಕ್ಷರಾಭ್ಯಾಸ ಐದನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಟಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ನೆಕ್ಸ್ಟ್ ಯಾವುದೇ ಒಂದು ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಸೊ ಹಾಗಾದರೆ ನೆಕ್ಸ್ಟ್ ಅಕ್ಷರಾಭ್ಯಾಸ ಐದರಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.